ಆತ ಸೇವೆಗೆ ಸೇರಿ 10 ವರ್ಷವಾಗಿತ್ತು. 6 ತಿಂಗಳ ಹಿಂದಷ್ಟೇ ತಂದೆ ತೀರಿ ಹೋಗಿದ್ರು. ಇನ್ನೇನು ಸೇನೆಯಿಂದ 2 ತಿಂಗಳಲ್ಲಿ ಮದ್ವೆ ಆಗೋದಕ್ಕೆ ರೆಡಿಯಾಗಿದ್ದಂತಹ ಯೋಧನಿಗೆ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿತ್ತು. ಹೊಸ ವರ್ಷಕ್ಕೆ ಊರಿಗೆ ಬರ್ತೀನಿ ಎಂದ ವೀರ ಯೋಧ ಹುತಾತ್ಮನಾಗಿದ್ದಾನೆ.
ದೇಶ ಕಾಯೋ ವೀರ ಯೋಧರು ಅಂದ್ರೆ ಅದೇನೋ ಹೆಮ್ಮೆ, ಅದೇನೋ ಗೌರವ. ಇಡೀ ದೇಶ ನೆಮ್ಮದಿಯಾಗಿರೋದೇ ಇವರ ತ್ಯಾಗ ಬಲಿದಾನದ ಪ್ರತೀಕವಾಗಿ. ತಂದೆ ತಾಯಿ, ಹೆಂಡತಿ ಮಕ್ಕಳು, ನನ್ನೋರು ತನ್ನೋರನ್ನೆಲ್ಲ ಬಿಟ್ಟು ಜೀವದ ಹಂಗು ತೊರೆದು ಗಡಿಯಲ್ಲಿ ನಿಂತಿರ್ತಾರೆ. ಶತ್ರುಗಳ ಗುಂಡಿಗೆ ಹೆದರದೆ ಎದೆಯೊಡ್ಡಿ ಓಡಾಡ್ತಾರೆ. ಬೆಟ್ಟದಷ್ಟು ಕನಸು ಕಟ್ಕೊಂಡವರು, ಅಮ್ಮ ಮುಂದಿನ ವಾರ ಊರಿಗೆ ಬರ್ತೀನಿ ಅಂದವರು, ಹೆಂಡತಿ ಮಕ್ಕಳನ್ನ ನೋಡ್ಬೇಕು ಅಂತ ಹತ್ತಾರು ಕನಸು ಕಟ್ಕೊಂಡ ಅದೆಷ್ಟೋ ಮಂದಿ ಒಂದೇ ಒಂದು ಕ್ಷಣ ಉಸಿರು ಚೆಲ್ಲಿದ್ದಿದೆ. ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತೆತ್ತವರಿದ್ದಾರೆ. ಅಂಥವರಲ್ಲಿ ವೀರ ಯೋಧ ದಿವಿನ್ ಕೂಡ ಒಬ್ಬರು. ಇನ್ನೆರಡು ತಿಂಗಳಲ್ಲಿ ಮದುವೆ ಅನ್ನೋ ಸಂಭ್ರಮದಲ್ಲಿದ್ದವರು ವೀರ ಮರಣ ಹೊಂದಿದ್ದಾರೆ. ಭಗವಂತನ ಮೋಸದಾಟಕ್ಕೆ ವೀರ ಯೋಧ ಹುತಾತ್ಮರಾಗಿದ್ದಾರೆ. ಒಂದು ವಾರ ನಡೆದಿತ್ತು ಜೀವನ್ಮರಣ ಹೋರಾಟ. ಕಳೆದ ಬುಧವಾರ ಕರ್ನಾಟಕದ ಪಾಲಿಗೆ ಕರಾಳ ದಿನ. ಜಮ್ಮು ಕಾಶ್ಮೀರದ ಪೂಂಚ್ ಬಳಿ ನಾಲ್ವರು ಕರ್ನಾಟಕದ ಸೈನಿಕರಿದ್ದ ವಾಹನ ಪ್ರಪಾತಕ್ಕೆ ಬಿದ್ದಿತ್ತು. ಅಂದು ನಡೆದ ದುರಂತದಲ್ಲಿ ಕರ್ನಾಟಕದ ಮೂವರು ಯೋಧರು ವೀರಮರಣ ಹೊಂದಿದ್ರು. ಗಂಭೀರವಾಗಿ ಗಾಯಗೊಂಡಿದ್ದ ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರದ ದಿವಿನ್ ಜೊತೆ ಇನ್ನೂ ಮೂವರನ್ನ ಸೇನಾ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಅಂದಿನಿಂದಲೂ ಜೀವನ್ಮರಣ ಹೋರಾಟ ನಡೆಸ್ತಿದ್ದ ದಿವಿನ್ ಬದುಕಿ ಬರಲಿ ಅಂತ ಅದೆಷ್ಟೋ ಮಂದಿ ಹರಕೆ ಕಟ್ಕೊಂಡಿದ್ರು. ಹೆತ್ತವಳಂತೂ ಅತ್ತು ಅತ್ತು ಕಣ್ಣೀರೇ ಬತ್ತಿ ಹೋಗಿದ್ವು. ಆದ್ರೆ ಆ ಭಗವಂತ ಮಾತ್ರ ಕರುಣೆ ತೋರಲೇಗಿಲ್ಲ. ಗಂಭೀರವಾಗಿ ಗಾಯಗೊಂಡಿದ್ದ ದಿವಿನ್ ವೀರ ಸ್ವರ್ಗ ಸೇರಿದ್ದಾರೆ.
ತುಂಬ ಒಂದು ಬೇಸರದ ವಿಷಯ. ಯಾಕೆಂತ ಹೇಳಿದ್ರೆ ಈ ದೇಶವನ್ನು ಕಾಯಲಿಕ್ಕೋಸ್ಕರನೇ ಹೋದಂಥವರು ಆಗಿರುವಾಗ ಅವರು ಆ ದೇಶಕ್ಕಾಗಿ ಪಣ ತೊಟ್ಟಿದ್ರು. ಅದರಲ್ಲಿ ನಮಗೀಗ ನಮ್ಮ ಭಾರತಾಂಬೆಯ ಒಂದು ಅಂಗವಾಗಿ ಉಳಿದು ಅವನು ಕೆಲಸ ಮಾಡ್ತಿದ್ದವನು, ಅವನಿವತ್ತು ಏನೋ ತಿಳಿದಿದ್ದಾರೆ ಅಂತ ಹೇಳುವಾಗ ತುಂಬ ತುಂಬ ನಮ್ಮ ಮನಸ್ಸಿಗೆ ನೋವನ್ನು ಉಂಟು ಮಾಡಿದೆ.
6 ತಿಂಗಳ ಹಿಂದೆ ತೀರಿಕೊಂಡಿದ್ದರು ತಂದೆ. ಇದ್ದೊಬ್ಬ ಮಗ ಸಾವು, ತಾಯಿ ಒಬ್ಬಂಟಿ. ಕೊಡಗು ಅಂದ್ರೇನೆ ವೀರಭೂಮಿ. ಹೀಗಾಗಿಯೇ ಏನೋ ದಿವಿನ್ ಕೂಡ ಚಿಕ್ಕವನಿದ್ದಾಗಲೇ ಸೇನೆಗೆ ಸೇರ್ಬೇಕು ಅಂತ ಕನಸು ಕಂಡಿದ್ದ. 18 ವರ್ಷ ತುಂಬ್ತಿದ್ದಂತೆಯೇ ತಾನು ಅಂದುಕೊಂಡಂತೆ ಸೇನೆಗೆ ಜಾಯಿನ್ ಆಗಿದ್ದ. ಬರೋಬ್ಬರಿ 10 ವರ್ಷ ಸೇವೆ ಸಲ್ಲಿಸಿದವ ಈಗ ವೀರಮರಣ ಹೊಂದಿದ್ದಾನೆ. ದುರಂತ ಅಂದ್ರೆ ದಿವಿನ್ ತಂದೆ ತಾಯಿಗೆ ಈತ ಒಬ್ಬನೇ ಮಗ. ಈತನನ್ನ ಬಿಟ್ರೆ ಹಿಂದಿಲ್ಲ ಮುಂದಿಲ್ಲ.
6 ತಿಂಗಳ ಹಿಂದಷ್ಟೇ ದಿವಿನ್ ತಂದೆ ಸಾವನ್ನಪ್ಪಿದ್ರು. ಆ ನೋವೇ ಇನ್ನೂ ಮಾಸಿರ್ಲಿಲ್ಲ. ಅಷ್ಟರಲ್ಲಾಗಲೇ ಮನೆಯಲ್ಲಿ ಮತ್ತೊಂದು ದುರಂತ ನಡೆದೇ ಹೋಗಿದೆ. ತಾಯಿಯನ್ನ ಒಬ್ಬಂಟಿ ಮಾಡಿ ಮಗನು ಬಾರದೂರಿಗೆ ಪಯಣ ಬೆಳೆಸಿದ್ದಾನೆ.
ದೈವವಶಾತ್ತು ಒಂದು ಅವಘಡ ಆಗಿರ್ತಕ್ಕಂಥದ್ದು ಬಹಳ ದುರದೃಷ್ಟಕರ ಸಂಗತಿ, ಬಹಳ ನೋವಾಗ್ತಾ ಇದೆ. ದೇಶಕ್ಕೆ, ಇಡೀ ದೇಶವನ್ನು ಕಾಯಲಿಕ್ಕೆ, ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಹೋದಂಥ ಒಬ್ಬ ವಿದ್ಯಾರ್ಥಿಯನ್ನು ಕಳ್ಕೊಂಡಂಥದ್ದು ವೈಯಕ್ತಿಕವಾಗಿ ಹಾಗೂ ಇಡೀ ದೇಶಕ್ಕೆ ಒಬ್ಬ ಯೋಧನ್ನ ಕಳ್ಕೊಂಡಂಥ ಒಂದು ಸ್ಥಿತಿ ಬಂದಿರತಕ್ಕಂಥದ್ದು ದುರದೃಷ್ಟಕರ.
ದಿವಿನ್ಗೆ ಫೆಬ್ರವರಿಯಲ್ಲಿ ನಿಶ್ಚಯವಾಗಿತ್ತು ಮದುವೆ. ತಂದೆ ತೀರಿಕೊಂಡಿದ್ರಿಂದ ಮನೆಯ ಎಲ್ಲಾ ಜವಾಬ್ದಾರಿ ಮಗನ ಮೇಲೆ ಬಿದ್ದಿತ್ತು. ತಾಯಿ ಒಬ್ಬಂಟಿಯಾಗಿದ್ರಿಂದ ಮಗನಿಗೆ ಮದುವೆ ಮಾಡಬೇಕು ಅನ್ನೋ ನಿರ್ಧಾರ ಮಾಡಿದ್ರು. ಹುಡುಗಿ ನೋಡೋ ಶಾಸ್ತ್ರ ಮುಗಿಸಿ ಫೆಬ್ರವರಿಯಲ್ಲಿ ಮದುವೆಯನ್ನು ನಿಶ್ಚಯ ಮಾಡಿದ್ರು. ಹೀಗಾಗಿ ಜನವರಿ ಅಂತ್ಯಕ್ಕೆ ಊರಿಗೆ ಬರೋ ಪ್ಲಾನ್ ಮಾಡಿಕೊಂಡಿದ್ರಂತೆ. ಆದ್ರೆ ವಿಧಿಯೇ ಮೋಸದಾಟವಾಡಿದೆ. ಸೇನಾ ವಾಹನದ ರೂಪದಲ್ಲಿ ಬಂದ ಜವರಾಯ ವೀರ ಯೋಧನ ಪ್ರಾಣ ಪಕ್ಷಿಯನ್ನೇ ಕಿತ್ತುಕೊಂಡು ಹೋಗಿದ್ದಾನೆ. ಮಗನಿಗೆ ಮದುವೆ ಆಗತ್ತೆ, ಮನೆಗೆ ಸೊಸೆ ಬರ್ತಾಳೆ ಅಂತ ಕನಸು ಕಂಡಿದ್ದ ತಾಯಿಯ ಕಣ್ಣೀರ ಕಟ್ಟೆಯೇ ಒಡೆದು ಹೋಗಿದೆ. ಮದುಮಗನಾಗಿ ಮನೆಗೆ ಬರಬೇಕಿದ್ದ ಮಗ ಹುತಾತ್ಮನಾಗಿ ಬರ್ತಿದ್ದಾನೆ. ಅನೂಪ್ ಪತ್ನಿಗೆ ಸರಕಾರಿ ನೌಕರಿಗೆ ಪಟ್ಟು. ಉಡುಪಿಯ ಹುತಾತ್ಮ ಯೋಧ ಅನೂಪ್ ಕುಟುಂಬಕ್ಕೂ ಬರಸಿಡಿಲು ಬಡಿದಿದೆ. ಮಗನನ್ನ ಕಳೆದುಕೊಂಡ ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. 1.5 ವರ್ಷದ ಮಗುವಿರೋ ಅನೂಪ್ ಪತ್ನಿಗೆ ಸರಕಾರಿ ಕೆಲಸ ಕೊಡಬೇಕು ಅನ್ನೋ ಕೂಗೆದ್ದಿದೆ.
ನೋವಿದೆ, ನೋವಿನಲ್ಲೂ ನಮ್ಮ ಗ್ರಾಮದಲ್ಲಿ ಒಂದು ಸಂತೋಷ ಇದೆ. ನಮ್ಮ ಊರಿನ ಒಂದು ಮಗು ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಾನಂತ ಹೇಳಿದರು. ಆ ನೋವಿನಲ್ಲಿ ನಮ್ಮದೊಂದು ಮನವಿ ಇದೆ ಊರಿನವರದ್ದು. ಅವರ ಹೆಂಡತಿಗೆ ಎಜುಕೇಷನ್ ಇದೆ, ಸಣ್ಣ 1.5 ವರ್ಷ ಮಗು ಇದೆ. ಆ ನೋವನ್ನು ಮರಿಬೇಕಾದ್ರೆ ಅವರಿಗೊಂದು ಸರ್ಕಾರಿ ಉದ್ಯೋಗವನ್ನು ನಮ್ಮೆಲ್ಲ ರಾಜಕೀಯ ನಾಯಕರು ಸೇರಿ ಪ್ರಯತ್ನವನ್ನು ಪಡಬೇಕು.
ಒಟ್ನಲ್ಲಿ ಹೊಸ ವರ್ಷದ ಹೊಸ್ತಿಲಲ್ಲೇ ವೀರ ಕನ್ನಡಿಗರು ಎಲ್ಲರನ್ನ ಬಿಟ್ಟು ಹೊರಟು ಹೋಗಿದ್ದಾರೆ. ವಿಧಿಯ ಮೋಸದಾಟಕ್ಕೆ ವೀರಮರಣ ಹೊಂದಿದ್ದಾರೆ. ಉಡುಪಿಯಿಂದ ಗಣೇಶ್ ಸೈಬರಕಟ್ಟೆ ಜೊತೆ ಪ್ರೇಮ್ ಕುಮಾರ್, News18 Kodagu.
ರಾಮೇಶ್ವರಕ್ಕೆ ಹೋದ್ರು ಶನೇಶ್ವರನ ಕಾಟ ತಪ್ಪಲ್ಲ ಅಂತಾರಲ್ಲ, ಇದಕ್ಕೆ ನೋಡಿ ಬೇಲ್ ಸಿಕ್ಕಿದೆ ಅಂತ ಖುಷಿಯಾಗಿದ್ದ ದರ್ಶನ್ಗೆ ಪೊಲೀಸರು ಬಿಗ್ ಶಾಕ್ ಕೊಟ್ಟಿದ್ದಾರೆ. ಗೃಹ ಇಲಾಖೆ ಸಮ್ಮತಿ ನೀಡ್ತಿದ್ದಂತೆ ಸುಪ್ರೀಂ ಅಂಗಳಕ್ಕೆ ಕಾಲಿಡೋದಕ್ಕೆ ಸಜ್ಜಾಗಿದ್ದಾರೆ.
ಹೊಸ ವರ್ಷದ ಹೊತ್ತಲ್ಲೇ ದರ್ಶನ್ಗೆ ಬಿಗ್ ಶಾಕ್. ಜಾಮೀನು ಸಿಕ್ಕರು ದಾಸನ ಬಿಡ್ತಿಲ್ಲ ಖಾಕಿ ಪಡೆ.
ಸ್ವಾಮಿ ಸಾವಿನ ಸುಳಿಯಲ್ಲಿ ಸಿಲುಕಿದ್ದ ದರ್ಶನ್ಗೆ ಬೇಲ್ ಸಿಕ್ಕಿದ್ದಾಯ್ತು. ಗಂಡ ಹೆಂಡತಿ ಒಂದಾಗಿದ್ದಾಯ್ತು. ಸುಬ್ಬಿಯಿಂದ ದೂರಾದ ದಾಸ ಕುಟುಂಬಸ್ಥರ ಜೊತೆ ಒಟ್ಟಾಗಿದ್ದೂ ಆಯ್ತು. ಇನ್ನಾದ್ರೂ ನೆಮ್ಮದಿಯಾಗಿರ್ಬೋದು ಅಂದ್ಕೊಂಡಿದ್ದ ದರ್ಶನ್ಗೆ ಪೊಲೀಸರು ಬೆನ್ನು ಬಿಡದೆ ಕಾಡ್ತಿದ್ದಾರೆ. ಪಟ್ಟಣಗೆರೆ ಶೆಡ್ನ ಪರಾಕ್ರಮಿಯನ್ನ ಮತ್ತೆ ಜೈಲಿಗಟ್ಟಬೇಕು ಅಂತ ಸರ್ವಸನ್ನದ್ಧರಾಗಿದ್ದಾರೆ. ಅದರಲ್ಲೂ ಹೊಸ ವರ್ಷದ ಹೊತ್ತಲ್ಲೇ ಮತ್ತೆ ಕಂಬಿ ಹಿಂದಿನ ನರಕ ತೋರಿಸೋದಕ್ಕೆ ಗೃಹ ಇಲಾಖೆ ಸಮ್ಮತಿಯ ಪತ್ರ ನೀಡಿದೆ. ಹೀಗಾಗಿ ತನಿಖಾ ತಂಡ ಫುಲ್ ಆಕ್ಟಿವ್ ಆಗಿದೆ. 2 ವಾರದ ಹಿಂದಷ್ಟೇ ದರ್ಶನ್ ಜೊತೆ 6 ಮಂದಿಗೆ ಬೇಲ್ ಸಿಕ್ಕಿತ್ತು. ಕೊಲೆ ಕೇಸಲ್ಲಿ ಕಂಬಿ ಹಿಂದೆ ಸೇರಿದವರೆಲ್ಲ ಒಬ್ಬೊಬ್ಬರಾಗಿ ರಿಲೀಸ್ ಆಗಿ ಬಂದಿದ್ರು. ಅಂತೂ ಇಂತೂ ಬಚಾವಾದ್ವಿ ಅಂದ್ಕೊಂಡವರಿಗೆ ಮತ್ತೆ ಪೊಲೀಸರ ಪೀಕಲಾಟ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಗೃಹ ಇಲಾಖೆಯಿಂದ ಸಮ್ಮತಿ ಸಿಕ್ಕಿದ್ದು, ನಾಳೆ ಅಥವಾ ನಾಡಿದ್ದು ಮೇಲ್ಮನವಿ ಸಲ್ಲಿಕೆ ಮಾಡಲಿದ್ದಾರೆ. ಬೆನ್ನು ನೋವಿನ ನೆಪದಲ್ಲಿ ಮಧ್ಯಂತರ ಬೇಲ್ ಪಡೆದಿದ್ದ ದರ್ಶನ್ ಆಮೇಲೆ ರೆಗ್ಯುಲರ್ ಬೇಲ್ ಗಿಟ್ಟಿಸಿಕೊಂಡಿದ್ರು. ಆದ್ರೆ ಜೈಲಿಂದ ಹೊರಬಂದ 1.5 ತಿಂಗಳಾದ್ರೂ ಸರ್ಜರಿ ಮಾಡಿಸಿಕೊಂಡಿಲ್ಲ. ಹೀಗಾಗಿ ಇದನ್ನೇ ಅಸ್ತ್ರವಾಗಿಟ್ಟುಕೊಂಡು ಸುಪ್ರೀಂನಲ್ಲಿ ದಾಳ ಉರುಳಿಸಲಿದ್ದಾರೆ. ತನಿಖಾ ತಂಡ ಸುಪ್ರೀಂ ಮೆಟ್ಟಿಲೇರೋದಕ್ಕೆ ಸಜ್ಜಾಗ್ತಿದ್ದಂತೆ ಇದಕ್ಕೆ ಬೇಕಾದ ಎಲ್ಲಾ ಪುರಾವೆಗಳನ್ನ ಗುಡ್ಡೆ ಹಾಕಿಕೊಂಡಿದೆ. ಹೇಗಾದ್ರೂ ಸರಿ ದರ್ಶನ್ ಅಂಡ್ ಗ್ಯಾಂಗ್ಗೆ ಸಿಕ್ಕಿರೋ ಬೇಲ್ಗೆ ಕೊಕ್ಕೆ ಹಾಕ್ಲೇಬೇಕು ಅಂತ ನಿಂತಿದ್ದಾರೆ. ಹಾಗಾದ್ರೆ ಸುಪ್ರೀಂಗೆ ಸಲ್ಲಿಸಲಿರೋ ಮೇಲ್ಮನವಿಯಲ್ಲಿ ಯಾವೆಲ್ಲ ಅಂಶಗಳಿರಲಿವೆ ಅಂತ ನೋಡೋದಾದ್ರೆ, ಗ್ಯಾಂಗ್ ಕಟ್ಕೊಂಡು ಸ್ವಾಮಿ ಕಿಡ್ನಾಪ್ ಮಾಡಿದ್ದ ಆರೋಪಿಗಳು ಪ್ಲಾನ್ ಮಾಡಿಯೇ ಭೀಕರವಾಗಿ ಕೊಲೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಭೀಕರವಾಗಿ ಹಲ್ಲೆ ಮಾಡಿದ್ದಲ್ಲದೆ ಕರೆಂಟ್ ಶಾಕ್ ಸಹ ಕೊಟ್ಟಿದ್ರು. ಯಾವಾಗ ಸ್ವಾಮಿ ಸಾವನ್ನಪ್ಪಿದ್ನೋ ನಂತರ ರಾಜಕಾಲುವೆಗೆ ಶವ ಎಸೆದು ಸಾಕ್ಷ್ಯನಾಶ ಮಾಡಲು ಹೊಂಚು ಹಾಕಿದ್ರು. ಶವ ಸಾಗಿಸೋದಕ್ಕೆ ಅಂತಾನೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿದ್ರು. ಈ ಮೂಲಕ ಇಡೀ ಗ್ಯಾಂಗ್ ಬಚಾವಾಗೋದಕ್ಕೆ ಭಾರೀ ಸರ್ಕಸ್ ಮಾಡಿದ್ರು. ಕೊಲೆ ಬಗ್ಗೆ ಪ್ರತ್ಯಕ್ಷದರ್ಶಿಗಳೇ ಹೇಳಿಕೆ ನೀಡಿದ್ದಾರೆ. ಮರಣೋತ್ತರ ಪರೀಕ್ಷಾ ವರದಿಯಲ್ಲೂ ಕೊಲೆಯ ಭೀಕರತೆ ಬಯಲಾಗಿದೆ. ವಿಡಿಯೋ ಕಾಲ್, ವಾಟ್ಸ್ಆಪ್ ಚಾಟ್ ಮಾಹಿತಿಯೂ ಇದೆ ಅಂತ ಉಲ್ಲೇಖ ಮಾಡೋ ಸಾಧ್ಯತೆ ಇದೆ.
ಸರ್, ದರ್ಶನ್ ಕೇಸಲ್ಲಿ ಅರ್ಜಿ ವಜಾ ಮಾಡೋಕೆ ಮೇಲ್ಮನೆಗೆ ಹೋಗ್ತಿದ್ದಾರೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಗೌಡ್ತಿ ಜೊತೆ ಇನ್ನೈವರಿಗೂ ಕೊಲೆ ಕಂಟಕ.
ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಮಾತ್ರವಲ್ಲ, ಈತನ ಜೊತೆ ಇನ್ನೂ 6 ಮಂದಿಗೆ ನಡುಕ ಶುರುವಾಗಿದೆ. ಯಾರೆಲ್ಲ ಒಟ್ಟಿಗೆ ರಿಲೀಸ್ ಆದ್ರೋ ಅವರೆಲ್ಲರೂ ಈಗ ಕೈ ಕೈ ಹಿಸಿಕೊಳ್ತಿದ್ದಾರೆ. ಮತ್ತೆಲ್ಲಿ ಪೊಲೀಸರು ಎತ್ತಾಕೊಂಡು ಹೋಗೋ ಹಾಗೆ ಮಾಡ್ತಾರೋ ಅಂತ ಉಸಿರು ಬಿಗಿ ಹಿಡಿದು ಕೂತಿದ್ದಾರೆ. ಪವಿತ್ರ ಗೌಡ, ಪ್ರದೋಷ್, ಲಕ್ಷ್ಮಣ್, ನಾಗರಾಜ್, ಅನುಕುಮಾರ್ ಹಾಗೂ ಜಗದೀಶ್ಗೆ ನೀಡಿರೋ ಜಾಮೀನು ರದ್ದು ಮಾಡುವಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದಕ್ಕೆ ಸಕಲ ತಯಾರಿ ಮಾಡಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಬೇಲ್ ಸಿಕ್ತು ಅಂತ ನೆಮ್ಮದಿಯಾಗಿದ್ದವರಿಗೆ ಪೊಲೀಸರು ನಿದ್ದೆಗೆಡಿಸಿದ್ದು ಸುಪ್ರೀಂ ಅಂಗಳದಲ್ಲಿ ಮತ್ತಿನ್ನೇನಾಗುತ್ತೋ ಅನ್ನೋ ಅನುಮಾನ ಕಾಡ್ತಿರೋದಂತೂ ಸುಳ್ಳಲ್ಲ. Manjunath N, crime bureau, News18, Bengaluru.
ಹೊಸ ವರ್ಷಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ. 31st ನೆಪದಲ್ಲಿ ಬಿಂದಾಸ್ ಪಾರ್ಟಿ ಮಾಡೋದಕ್ಕೂ ಊರೂರಲ್ಲೂ ಸಜ್ಜಾಗಿದ್ದಾರೆ. ಹೀಗಾಗಿ ಪೊಲೀಸರ ಭದ್ರತೆ ಹೇಗಿದೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. 31st ಅಂದ್ರೆ ಆ ಕಿಕ್ಕೇ ಬೇರೆ. ಹೊಸ ವರ್ಷದ ಹೆಸರಲ್ಲಿ ಎಣ್ಣೆಯೋ ಕುಳಿಯೇ ನಡೆದು ಹೋಗುತ್ತೆ. 2 ದಿನಗಳ ಮುಂಚೆಯೇ ಪಾರ್ಟಿ ನಶೆಯಲ್ಲಿ ತೇಲೋದಕ್ಕೆ ಜನ ಶುರು ಮಾಡ್ತಾರೆ. ಚಿಲ್ಡ್ ವೆದರ್, ಡಿಜೆ ಸದ್ದು, ಹಾಟ್ ಹಾಟ್ ಬ್ಯೂಟೀಸ್, ವಯಸ್ಸಿನ ಭೇದವಿಲ್ಲದೆ ಹುಡುಗ ಹುಡುಗಿಯರು ಕುಣಿದು ಕುಪ್ಪಳಿಸ್ತಿದ್ರೆ ಸ್ವರ್ಗ ಅನ್ನೋದು ಕಣ್ಮುಂದೆಯೇ ಪಾಸ್ ಆಗ್ತಿರುತ್ತೆ. ಎಂತದ್ದೇ ಕಲರ್ಫುಲ್ ರಾತ್ರಿಗೆ ಇಡೀ ಕರ್ನಾಟಕ ರೆಡಿ ಆಗ್ತಿದೆ. 31st party ನೆಪದಲ್ಲಿ ಹೊಸ ವರ್ಷವನ್ನ ಅದ್ದೂರಿಯಾಗಿ welcome ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ. ಬೆಂಗಳೂರಲ್ಲಂತೂ ಹೇಳೋದೇ ಬೇಡ. ಎಂಜಿ ರೋಡ್, ಬ್ರಿಗೇಡ್ ರೋಡ್ಗೆ ಹೋದ್ರಂತೂ ಹೊಸ ಲೋಕವೇ ತೆರೆದುಕೊಳ್ಳುತ್ತೆ. ಕಣ್ಣಿಗೆ ಕಾಣೋ ಸ್ವರ್ಗ ಇದೇನಾ ಅನಿಸೋದಕ್ಕೆ ಶುರುವಾಗುತ್ತೆ. ಹೀಗಾಗಿಯೇ ಇವತ್ತಿನಿಂದಲೇ ಎಲ್ಲ ಏರಿಯಾಗಳು ಝಗಮಗಿಸ್ತಾ ಇದ್ದು ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಪಬ್ಗಳಲ್ಲಿ ಲೇಡಿ ಬೌನ್ಸರ್ಸ್ ನಿಯೋಜನೆ ಮಾಡಲಾಗ್ತಿದ್ದು, ಮಹಿಳೆಯರಿಗಾಗಿ ಸಪರೇಟ್ ಡ್ಯಾನ್ಸ್ ಫ್ಲೋರ್ ರೆಡಿ ಮಾಡಿದ್ದಾರೆ. ಬೆಂಗಳೂರಲ್ಲೇ 11,000 ಪೊಲೀಸರು ಹದ್ದಿನ ಕಣ್ಣಿಡಲಿದ್ದಾರೆ.
ವಿಶೇಷವಾಗಿ ಬೆಂಗಳೂರಿನಲ್ಲಿ ಸುಮಾರು 7-8 ಲಕ್ಷ ಜನ ಅವತ್ತು ಸೇರುವಂಥದ್ದು ಹಿಂದೆ ಎಲ್ಲ ನಾವು ಗಮನಿಸಿದ್ದೇವೆ. ಅದಕ್ಕಾಗಿ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ಎಲ್ಲ ತಯಾರಿಯನ್ನು ಪೊಲೀಸ್ನವರು ಮಾಡಿಕೊಂಡಿದ್ದಾರೆ.
ಮಂಡ್ಯ ಜಿಲ್ಲಾದ್ಯಂತ ಪ್ರವಾಸಿ ತಾಣಗಳು ಬಂದ್. ಹೊಸ ವರ್ಷಾಚರಣೆ ದಿನ ಅಹಿತಕರ ಘಟನೆ ನಡೆಯದಂತೆ ಮಂಡ್ಯ ಜಿಲ್ಲಾಡಳಿತ ಎಚ್ಚರಿಕೆ ವಹಿಸಿದೆ. ಹೀಗಾಗಿ ಪ್ರವಾಸಿ ತಾಣಗಳಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಡಿಸೆಂಬರ್ 31ರ ರಾತ್ರಿಯಿಂದ ಜನವರಿ 1ನೇ ತಾರೀಕಿನವರೆಗೂ KRS back water, Balamuri, Edamuri, Muthathi forest ಪ್ರದೇಶ ರದ್ದು ಮಾಡಲಾಗಿದೆ. ಇನ್ನು ಹುಬ್ಬಳ್ಳಿಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ರೌಡಿ ಶೀಟರ್ಗಳ ಪರೇಡ್ ನಡೆಸಿದ್ರು. ನ್ಯೂ ಇಯರ್ ಸೆಲೆಬ್ರೇಷನ್ ವೇಳೆ ಬಾಲ ಬಿಚ್ಚಿದ್ರೆ ಹೆಡೆಮುರಿ ಕಟ್ತೀವಿ ಅಂತ ಎಚ್ಚರಿಕೆ ನೀಡಿದ್ದಾರೆ.
ಹೊಸ ವರ್ಷ ಬಂದ್ರೆ ಚಿಕ್ಕಮಗಳೂರಿಗೆ ಪ್ರವಾಸಿಗರ ದಂಡೆ ಹರಿದು ಬರುತ್ತೆ. ಹೀಗಾಗಿ ಕಾಫಿ ನಾಡಿನಲ್ಲಿ ಹೊಸ ವರ್ಷಾಚರಣೆಗೆ ಗೈಡ್ ಲೈನ್ಸ್ ತಂದಿದ್ದಾರೆ. ಮುಳ್ಳಯ್ಯನಗಿರಿ, ಸೀತಾಳಯ್ಯನಗಿರಿ ಸೇರಿದಂತೆ ಪ್ರವಾಸಿ ತಾಣಗಳಿಗೆ ನಿರ್ಬಂಧ ಹೇರಲಾಗಿದೆ. ರೇವ್ ಪಾರ್ಟಿ, ಡ್ರಗ್ಸ್ ಪಾರ್ಟಿ ಮಾಡಿದ್ರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋ ಎಚ್ಚರಿಕೆ ನೀಡಿದ್ದಾರೆ. ಇತ್ತ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟಕ್ಕೂ ನಿರ್ಬಂಧ ಹೇರಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಪ್ರವಾಸಿಗರ ಪಾಲಿನ ಸ್ವರ್ಗವಾಗಿ ಮಾರ್ಪಟ್ಟಿದೆ. ಮುರುಡೇಶ್ವರ ಕಡಲ ತೀರಕ್ಕೆ ಪ್ರವಾಸಿಗರು ಹೋಗದಂತೆ ನಿರ್ಬಂಧ ಹೇರಿದ್ರೂ ಕೂಡ ಪ್ರವಾಸಿಗರಿಗೇನೂ ಕಮ್ಮಿ ಇಲ್ಲ. ಗೋಕರ್ಣ, ಕಾರವಾರ, ಹೊನ್ನಾವರ, ದಾಂಡೇಲಿಯಲ್ಲಂತೂ ಪ್ರವಾಸಿಗರೇ ತುಂಬಿ ತುಳುಕ್ತಿದ್ದಾರೆ.
ಉತ್ತರ ಕನ್ನಡ ನಾವು ಅಷ್ಟೊಂದು ನೋಡಿರ್ಲಿಲ್ಲ. ಸೊ ಇವಾಗ ಕಾಲೇಜಿಂದನೂ ನಮಗೆ ಟೈಮ್ ಸಿಕ್ತು. ಸೊ ನಾವು ಇವಾಗ ಕಾರವಾರಕ್ಕೆ ಬಂದಿದ್ದೀವಿ. ಕಾರವಾರಕ್ಕೆ ಆಸೆನೂ ಇತ್ತು ಬರಕ್ಕೆ ತುಂಬಾ ದಿನದಿಂದ, ಅದಕ್ಕೆ ಇವಾಗ ಚಾನ್ಸ್ ಸಿಕ್ತು. ಇಲ್ಲಿಂದ ನೆಕ್ಸ್ಟ್ ನಾವು ಇಲ್ಲಿಂದ ಗೋವಾ ಹತ್ರ ಅಂತಿದ್ರು ಒಂದ್ ಸ್ವಲ್ಪ ಗೋವಾ ಬಾರ್ಡ್ರು, ಅದನ್ನ ನೋಡ್ಬಿಟ್ಟು ಮತ್ತೆ ಬೆಂಗಳೂರಿಗೆ ಮತ್ತೆ ಯೂ ಟರ್ನ್ ಮಾಡಿ ಹೋಗೋದು.
ಇನ್ನು ಮಂಗಳೂರು ಹಾಗೂ ಉಡುಪಿಯಲ್ಲೂ ಹೊಸ ವರ್ಷದ ಕಿಕ್ ಶುರುವಾಗಿದೆ. ಕಡಲೂರಿಗೆ ಪ್ರವಾಸಿಗರ ದಂಡೆ ಬರ್ತಿದ್ದು ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಹೊಸ ವರ್ಷದ ಹಿನ್ನೆಲೆ ವಿಶ್ವವಿಖ್ಯಾತ ಜೋಗ ಜಲಪಾತ ವೀಕ್ಷಣೆಗೆ ಅವಕಾಶವನ್ನ ನೀಡಲಾಗ್ತಿದೆ. ಜೋಗ ವೀಕ್ಷಣಾ ಸ್ಥಳದಿಂದ 50 ಮೀಟರ್ ದೂರದಿಂದ ನೋಡ್ಬೇಕು ಅಂತ ಆದೇಶ ಹೊರಡಿಸಿದ್ದಾರೆ. ಹೊಸ ವರ್ಷದ ಹಿನ್ನೆಲೆ ಸಾಲು ಸಾಲು ರಜೆ ಇರೋದ್ರಿಂದ ಮಂತ್ರಾಲಯಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಮಂತ್ರಾಲಯದಲ್ಲಿ ಜನ ತುಂಬಿ ತುಳುಕ್ತಿದ್ದು ಇನ್ನೆರಡು ದಿನ ಇದೇ ರೀತಿ ಜನಸ್ತೋಮವಿರಲಿದೆ. ಒಟ್ನಲ್ಲಿ ಹೊಸ ವರ್ಷ welcome ಮಾಡ್ಕೊಳ್ಳೋದಕ್ಕೆ ಕೌಂಟೌನ್ ಶುರುವಾಗಿದ್ದು 31st kick ಜೋರಾಗ್ತಿದೆ. Bureau report, News 18. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷವಾದ್ರೂ ಆ ಊರಿಗೆ ಸರಿಯಾಗಿ ಬಸ್ ವ್ಯವಸ್ಥೆ ಇರಲಿಲ್ಲ. ಕಾಡು ಮೇಡಲ್ಲಿ ಅಲೆದಾಡ್ಕೊಂಡು ಪಟ್ಟಣಕ್ಕೆ ಹೋಗ್ತಿದ್ರು. ಈ ಬಗ್ಗೆ News18 ವರದಿ ಮಾಡ್ತಿದ್ದಂತೆ ಬಿಗ್ ಇಂಪ್ಯಾಕ್ಟ್ ಆಗಿದೆ.
ಬೆಂಗಳೂರಿನ ಪಕ್ಕದ ಜಿಲ್ಲೆಯ ಹಳ್ಳಿಗಿರ್ಲಿಲ್ಲ ಬಸ್. ಶಾನುಭೋಗನಹಳ್ಳಿ ಜನರ ಪರದಾಟಕ್ಕೆ ಸಿಕ್ತು ಮುಕ್ತಿ.
ನಮ್ಮೂರಲ್ಲಿ News18ನ ಕಾರ್ಯಕ್ರಮದಿಂದಾಗಿ ಚನ್ನಪಟ್ಟಣದ ಶಾನಭೋಗನಹಳ್ಳಿ ಗ್ರಾಮಕ್ಕೆ KSRTC bus ವ್ಯವಸ್ಥೆ ಕಲ್ಪಿಸಲಾಗಿದೆ.
ಹಳ್ಳಿಗಳ ಉದ್ಧಾರ ಆದ್ರೆ ದೇಶದ ಉದ್ಧಾರ ಅಂತಾರೆ. ಊರೂರನ್ನು ಡೆವಲಪ್ಮೆಂಟ್ ಮಾಡೋದೇ ನಮ್ಮ ಧ್ಯೇಯ ಅಂತ ರಾಜಕೀಯ ನಾಯಕರು ಉದ್ದುದ್ದ ಭಾಷಣ ಬಿಕ್ಕೀತಾರೆ. ಆದ್ರೆ ಇಂದಿಗೂ ಅದೆಷ್ಟೋ ಹಳ್ಳಿಗಳು ಕುಗ್ರಾಮವಾಗಿಯೇ ಉಳಿದಿವೆ. ರಾಮನಗರದ ಶಾನುಭೋಗನಹಳ್ಳಿಯಲ್ಲಿ ಇವತ್ತಿಗೂ ಸರಿಯಾದ ಬಸ್ ವ್ಯವಸ್ಥೆ ಇರಲಿಲ್ಲ. ಬೆಟ್ಟ ಗುಡ್ಡದಿಂದ ಸುತ್ತುವರೆದ ಈ ಊರಿನವರಿಗೆ ಸಂಚಾರ ಮಾಡುವುದೇ ದೊಡ್ಡ ಸಮಸ್ಯೆಯಾಗಿತ್ತು. ಕತ್ತಲಾದ್ರೆ ಪ್ರಾಣಿಗಳು ದಾಳಿ ಮಾಡ್ತಿದ್ವು. ಡ್ರಾಪ್ ಕೊಡೋ ನೆಪದಲ್ಲಿ ಅದೆಷ್ಟೋ ಕಿರಾತಕರು ಅಟ್ಟಹಾಸ ಮೆರೀತಿದ್ರು. ಈ ಬಗ್ಗೆ News18 ವರದಿ ಬಿತ್ತರ ಆಗ್ತಿದ್ದಂತೆ ಮೆಗಾ ಇಂಪ್ಯಾಕ್ಟ್ ಆಗಿದೆ. ಸಚಿವರಿಗೆ News18 ಈ ವಿಷಯ ಮುಟ್ಟಿಸ್ತಿದ್ದಂತೆ ಆನ್ ಸ್ಪಾಟ್ ಶಾನುಭೋಗನಹಳ್ಳಿಗೆ ಬಸ್ ಬಿಡುವಂತೆ ಸೂಚನೆ ನೀಡಿದ್ದಾರೆ.
ಯಾರೂ ಕೂಡ ನನ್ನ ಗಮನಕ್ಕೆ ಆ ಸಂದರ್ಭದಲ್ಲಿ ಯಾರೂ ಕೂಡ ತಂದಿರಲಿಲ್ಲ. ಈಗ ನೀವು ನಿಮ್ಮ TV ಮಾಧ್ಯಮದ ಮುಖಾಂತರ ಅಲ್ಲಿ ಸುಮಾರು 5-6 ಕಿಲೋಮೀಟ್ರ್ ನಡೀಬೇಕು ಮಕ್ಕಳಿಗೆ ಹೋಗಿ ಬರೋದಕ್ಕೆ ಅಂತ ಹೇಳಿದ್ದೀರಾ. ನಾನೀಗ ತಾನೇ ನಿಮ್ಮ ಎದುರಲ್ಲೇ ಮಾತಾಡಿದೆ ಜಿಲ್ಲಾಧಿಕಾರಿ, ಜಿಲ್ಲೆ ನಮ್ಮ KSRTC DC ಅವ್ರಿಗೆ. ಅದು ಹಿಂದೆ ಕರೋನಾ ಸಂದರ್ಭದಲ್ಲಿ ನಿಲ್ಲಿಸ್ಬಿಟ್ಟಿದ್ರಂತೆ. ನಾನೀಗ ಹೇಳಿದ್ದೀನಿ, ತಕ್ಷಣ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದೀನಿ, ಮಾಡ್ತಾರೆ.
ಶಾಲೆಗೆ ಹೋಗ್ಬೇಕು ಅಂದ್ರೆ 3-4 ಕಿಲೋಮೀಟರ್ ನಡ್ಕೊಂಡೇ ಹೋಗ್ಬೇಕಿತ್ತು. ಹೀಗಾಗಿ ಅದೆಷ್ಟೋ ಮಕ್ಕಳು ಶಾಲೆಯನ್ನೇ ಬಿಟ್ಟಿದ್ರು. ಈ ಬಗ್ಗೆ ಊರಿನವರು ಹಲವು ಬಾರಿ ಮನವಿ ಮಾಡಿದ್ರೂ ಯಾರೂ ಕ್ಯಾರೆ ಎಂದಿರ್ಲಿಲ್ಲ. ನ್ಯೂಸ್ 18 ಹೋಗ್ತಿದ್ದಂತೆ ಗ್ರಾಮಸ್ಥರ ಸಮಸ್ಯೆಗೆ ಮುಕ್ತಿ ಸಿಕ್ಕಿದೆ. ಹೀಗಾಗಿ ನ್ಯೂಸ್ 18ಗೆ ಧನ್ಯವಾದ ಹೇಳಿದ್ದಾರೆ.
ಬೆಳಿಗ್ಗೆ ಹೊತ್ತು 8:30ಗೆ ಬರ್ತಾ ಬಸ್ಸು ಸಾಯಂಕಾಲನೂ ಬರಬೇಕು ಅಂತ ಅವ್ರ ಗಮನಕ್ಕೆ ತಂದಾಗ ನ್ಯೂಸ್ 18 ಅವರು ನಿಮ್ಮೂರಲ್ಲಿ ನ್ಯೂಸ್ 18 ಅಂತ ಮಾಡಿದ್ರು. ಇದು ಸಕ್ಸಸ್ ಆಗಿದೆ. ನಾವು ನ್ಯೂಸ್ 18 ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಷ್ಟು.
News18 Kannada ಕ್ಕೆ ತುಂಬಾ ಧನ್ಯವಾದಗಳು ಹೇಳ್ತೀವಿ ಮೊದಲೇನೆ. ಯಾಕೆಂದ್ರೆ ಬೇರೆಯವರಿಂದ ಆಗದಿದ್ದ ಕೆಲಸ ನಿಮ್ಮಿಂದ ಆಗಿದೆ. Thank you so much ಹೇಳ್ತೀನಿ. Thank you.
ಒಟ್ನಲ್ಲಿ ಶಾನುಭೋಗನಹಳ್ಳಿ ಜನರ ಸಂಕಷ್ಟಕ್ಕೆ ಮುಕ್ತಿ ಸಿಕ್ಕಿದ್ದು ನ್ಯೂಸ್ 18 ವರದಿ ಫಲಶ್ರುತಿಯಾಗಿದೆ. AT Venkatesh Prabhu, news 18, Ramanagara.
Vishnuvardhan ನಮ್ಮ ನಿಮ್ಮನ್ನೆಲ್ಲಾಗಲಿ ಇವತ್ತಿಗೆ ಬರೋಬ್ಬರಿ 15 ವರ್ಷಗಳೇ ಕಳೆದೋಯ್ತು. ಹೀಗಾಗಿ ಸಾಹಸ ಸಿಂಹನ ನೆನಪಲ್ಲಿ ಕರುನಾಡಿನ ಉದ್ದಕ್ಕೂ ಪುಣ್ಯ ಸ್ಮರಣೆ ಮಾಡಲಾಯಿತು.
ಚಂದನವನದ ಹೃದಯವಂತ, ಅಭಿಮಾನಿಗಳ ಪಾಲಿನ ಯಜಮಾನ, ಚಂದನವನದ ಭಾಗ್ಯ ಜ್ಯೋತಿಯಾಗಿದ್ದ ಸೂರಪ್ಪ ಕೋಟ್ಯಾಂತರ ಅಭಿಮಾನಿಗಳ ಪಾಲಿಗೆ ದೇವರು ಕೊಟ್ಟ ವರ ಆಗಿದ್ರು. ಇಂಥ ಮಹಾನ್ ನಾಯಕ ನಮ್ಮ ನಿಮ್ಮನ್ನೆಲ್ಲ ಅಗಲಿ ಇಂದಿಗೆ 15 ವರ್ಷ. ಹೀಗಾಗಿ ರಾಜ್ಯಾದ್ಯಂತ ಸಾಹಸ ಸಿಂಹ ವಿಷ್ಣುವರ್ಧನ್ರ ಪುಣ್ಯ ಸ್ಮರಣೆ ಮಾಡಲಾಯಿತು. ಮೈಸೂರಲ್ಲಿ ವಿಷ್ಣು ಸ್ಮಾರಕಕ್ಕೆ ಕುಟುಂಬಸ್ಥರ ಪೂಜೆ. ಕನ್ನಡ ಚಿತ್ರರಂಗ ಇರೋವರೆಗೂ ವಿಷ್ಣುವರ್ಧನ್ ಹೆಸರು ಅಜರಾಮರ. ನಾಗರಹಾವಿನಂತೆ ಬುಸುಗುಟ್ಟಿ ಸಾಹಸ ಸಿಂಹನಾಗಿ ಘರ್ಜಿಸಿ ತುಂಬಿದ ಮನೆಯ ಯಜಮಾನನಾಗಿದ್ದ ವಿಷ್ಣುದಾದ ಎಂದೆಂದಿಗೂ ಮಾಸದಷ್ಟು ಹೆಜ್ಜೆ ಗುರುತನ್ನ ಬಿಟ್ಟು ಹೋಗಿದ್ದಾರೆ. ಇವತ್ತು 15ನೇ ವರ್ಷದ ಪುಣ್ಯ ಸ್ಮರಣೆ ಆಗಿದ್ರಿಂದ ಮೈಸೂರಿನ ವಿಷ್ಣು ಸ್ಮಾರಕ ಬಳಿ ಅಭಿಮಾನಿ ಸಾಗರವೇ ಸೇರಿತ್ತು. ಅಳಿಯ ಅನಿರುದ್ಧ ಜೊತೆ ಆಗಮಿಸಿದ ಭಾರತಿ ವಿಷ್ಣುವರ್ಧನ್ ಪತಿಯ ಫೋಟೋಗೆ ಪುಷ್ಪ ನಮನ ಸಲ್ಲಿಸಿದ್ರು.
ಅವರ ಶಕ್ತಿ ನಿಮ್ಮ ಪ್ರೀತಿ, ವಿಶ್ವಾಸ, ಅದರಿಂದನೇ ಆಗಿದೆ ವಿನಃ ನಿಮಗೋಸ್ಕರ ಮಾಡಬೇಕು ಅನ್ನೋ ಒಂದು ಆಸೆ ಅವರಿತ್ತು. ಏನಾದರೂ ಮಾಡಬೇಕು ನಾನು ನನ್ನ ಅಭಿಮಾನಿಗಳಿಗೆ ಅಂತ ಎಷ್ಟೋ ಮಾಡಿದ್ರು. ಬಟ್ ಅವ್ರಿಗೋಸ್ಕರ ಯಾರು ಏನೂ ಮಾಡೋ ಮಟ್ಟ ಇವಾಗ ಆಗಿದೆ. ಇವತ್ತು ನಾವಿರ್ತೀವಿ, ನಾಳೆ ಇರಲ್ಲ. ಆದರೆ ಇದನ್ನೆಲ್ಲ ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮೆಲ್ರಿಗೂ ಇದೆ.
ಪೂಜೆ ಎಲ್ಲ ಚೆನ್ನಾಗಾಯಿತು. ಪ್ರತಿ ವರ್ಷ 2 ಬಾರಿ ಅಭಿಮಾನಿಗಳು ಬರ್ತಾರೆ. ತುಂಬ ವಿಜೃಂಭಣೆಯಿಂದ ನಡೆಸ್ಕೊಡ್ತಾರೆ. ಒಂದು ಅವರ ಹುಟ್ಟುಹಬ್ಬ, ಇನ್ನೊಂದು ಅವರ ಪುಣ್ಯಸ್ಮರಣೆ.
ಅಭಿಮಾನಿಗಳಿಗೆ ನಾನು ಅಪ್ಪ ಅವ್ರ ಪರವಾಗಿ ತುಂಬ ತುಂಬ ನಮನಗಳನ್ನು, ಧನ್ಯವಾದಗಳನ್ನು ಹೇಳ್ತೀನಿ.
ವಿಷ್ಣುವರ್ಧನ್ ನೆನಪಲ್ಲಿ ಸಾಹಸ ಸಿಂಹ ಎಂಬ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ನಂತರ ರಕ್ತದಾನ ಶಿಬಿರ ನಡೀತಿದ್ದಂತೆ ಅಭಿಮಾನಿಗಳಿಗೆಲ್ಲ ಅನ್ನ ಸಂತರ್ಪಣೆ ಮಾಡಿದ್ರು. ಅಭಿಮಾನ್ ಸ್ಟುಡಿಯೋದಲ್ಲಿ ಪೂಜೆ ಹೈಡ್ರಾಮಾ. ವಿಷ್ಣುರನ್ನ ಮಣ್ಣು ಮಾಡಿದ್ದ ಜಾಗದಲ್ಲಿ ಇವತ್ತು ಬಿಕೋ ಅಂತದ್ದು. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣು ಸಮಾಧಿ ಪೂಜೆಗೆ ಪೊಲೀಸರು ಅವಕಾಶ ನೀಡಲಿಲ್ಲ. ಯಾಕಂದ್ರೆ ವಿಷ್ಣು ಸಮಾಧಿ ಬಳಿ ಪೂಜೆ, ಅನ್ನದಾನ, ರಕ್ತದಾನ ಮಾಡದಂತೆ ಜಾಗದ ಮಾಲೀಕ ಕಾರ್ತಿಕ್ ಸ್ಟೇ ತಂದಿದ್ರು. ಹೀಗಾಗಿ ವಿಷ್ಣು ಸಮಾಧಿ ದರ್ಶನಕ್ಕೆ ಪೊಲೀಸರು ಅವಕಾಶ ನೀಡದಿದ್ದಕ್ಕೆ ಅಭಿಮಾನಿಗಳು ರೊಚ್ಚಿಗೆದ್ದಿದ್ರು. ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಸಮಾಧಿ ಜಾಗ ಬಿಡಲ್ಲ ಅಂತ ಪಟ್ಟು ಹಿಡಿದಿದ್ರು.
ಮಂಡ್ಯದಿಂದ ಬಂದಿದ್ದೀವಿ, ವಿಷ್ಣುವರ್ಧನ್ಗೋಸ್ಕರ ಪ್ರಾಣ ಕೊಡ್ತೀವಿ ನಾವು. ಆ ಜಮೀನ್ಗೆ ಏನಿದೆ ಅದನ್ನು ಕಟ್ತೀವಿ ನಾವು. ಹೌದೌದು, 10 ಗುಂಟೆ ಜಾಗಕ್ಕೆ ಏನಿದೆ ಎಲ್ಲದಕ್ಕೂ ಕಟ್ತೀವಿ ನಾವು.
ಒಟ್ನಲ್ಲಿ ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವ ಡಾಕ್ಟರ್ ವಿಷ್ಣುವರ್ಧನ್ ನಮ್ಮನ್ನ ಅಗಲಿ 15 ವರ್ಷವೇ ಕಳೆದೋಯ್ತು. ಆದರೂ ಅವರ ಸಮಾಧಿ ವಿವಾದ ಮಾತ್ರ ತೆರೆ ಕಾಣಲಿಲ್ಲ. ಕ್ಯಾಮರಾಮನ್ ರಾಹುಲ್ ಜೊತೆ ಆನಂದ್, News18 Mysuru.